ಮೇಡಮ್ ಮೇಡಮ್ ಹಾಂ ಹೇಳಿ ನಾಸೀರ್. ನಿನ್ನೆಯಿಂದ ಗಮನಿಸಿದ್ದೀನಿ, ಯಾಕೆ ಮೇಡಮ್ ತುಂಬ ಡಲ್ಲಾಗಿದ್ದೀರಾ? ಹಾಂ, ಏನಾಯ್ತು ಮೇಡಮ್? ಹಾಂ, ಏನೂ ಇಲ್ಲ ನಾಸೀರ್, ಈಗ ಪರ್ಸ್ನಲ್ ಪ್ರಾಬ್ಲಮ್ಮು. ಟಿಫನ್ ಆಯಿತಾ ನಾಸೀರ್? ಹಾಂ ಆಯಿತು ಮೇಡಮ್. ನಿಮ್ದು ಆಯಿತಾ ಮೇಡಮ್? ಹಾಂ ಆಯಿತು. ಓ ಸಿಂಚನ, ನೀನು ಇಲ್ಲೇನೇನಾ ವರ್ಕ್ ಮಾಡೋದು? ಹೌದು, ಬನ್ನಿ. ನಾಸೀರ್, ಇವ್ರಿಗೆ ಚೇರ್ ತೊಗೊಂಬೋಗಿ. ಇಲ್ಲ ಇಲ್ಲ, ಚೇರ್ ಏನು ಬೇಡ, ಪರವಾಗಿಲ್ಲ. ನಾನು ಕಂಪ್ಲೇಂಟ್ ಕೊಡಬೇಕಂತ ಬಂದಿದ್ದೀನಿ. ಕಂಪ್ಲೇಂಟಾ? ಯಾರ ಮೇಲೆ? ಸಂಗೀತ ಅಂತ ಅವ್ರ ಹೆಸರು. ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ. ಏನಂತ ಕಂಪ್ಲೇಂಟ್ ಕೊಡ್ತೀರಾ? ನನ್ನ ಮಗು ಅವಳ ಹತ್ರ ಇದೆ, ಅವಳು ಕೊಡಿ ಅಂತಂದರೆ ಕೊಡ್ತಾ ಇಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ. ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಡ್ತೀರಾ? ನನ್ನ ಮಗು ನಂಗೆ ಈಸ್ಕೊಡ್ತೀರಾ? ಅಲ್ಲ, ಅವ್ರ ಹತ್ರ ಮಗು ಹೇಗೋಯ್ತು? ಚಿಕ್ಕ ಮಗುವಿಂದ ಅವ್ರ ಹತ್ರನೇ ಇದೆಯಲ್ಲ, ನಿಮ್ಮ ಮಗು ಹೇಗಾಗುತ್ತದು? ನೋಡಿ, ಕ್ಲಿಯರ್ ಮಾಡ್ಕೊಡ್ತೀನಿ ಅಂತಂದರೆ ಆ ವಿಷಯ ಎಲ್ಲ ಹೇಳ್ತೀನಿ, ಇಲ್ಲ ಆಗಲ್ಲ ಕೋರ್ಟ್ಗೆ ಹೋಗಿ ಅಂತಂದರೆ ನಾನು ಅಲ್ಲೇ ಕ್ಲಿಯರ್ ಮಾಡ್ಕೊಡ್ತೀನಿ. ಸುಮ್ಮನೆ ಎಲ್ಲರ ಹತ್ರ ಪುರಾಣ ಹೇಳ್ಕೊಂಡಿರೋಕೆ ನನಗೆ ಇಷ್ಟ ಇಲ್ಲ. ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಡ್ತೀರಾ? ನನ್ನ ಮಗು ನನಗೆ ಈಸ್ಕೊಡ್ತೀರಾ ಹೇಳಿ? ಇಲ್ಲ ಅಂತಂದರೆ ಕಂಪ್ಲೇಂಟ್ ಹಾಕಿದ್ರೆ ಎನ್ ಸಿ ಆರ್ ನನಗೆ ಕೊಟ್ಬಿಡಿ. ನಾನು ಕೋರ್ಟ್ ಮುಖಾಂತರನೇ ಮಗುನ ತೊಗೊತೀನಿ, ನನಗೆ ಹೇಗೆ ತೊಗೊಬೇಕು ಅಂತ ನನಗೆ ಗೊತ್ತು. ಆಗಲ್ಲ ಮೇಡಮ್, ನಾನು ನೋಡಿದ್ದೀನಿ, ಚಿಕ್ಕ ಮಗುವಿಂದ ಅವ್ರ ಹತ್ರನೇ ಇದೆ. ಇವಾಗ ಸಡನ್ನಾಗಿ ಬಂದ್ಬಿಟ್ಟು ಅದು ನನ್ನ ಮಗು ಅಂತಂದರೆ ನಾವು ಹೇಗೆ ನಂಬೋದು? ಹಾಂ, ಮಗುನ ಈಸ್ಕೊಡ್ತೀನಿ ಅಂತಂದರೆ ನಾನು ಎಲ್ಲ ವಿಷಯ ಹೇಳ್ತೀನಿ ನಿಮ್ಮ ಹತ್ರ. ಇಲ್ಲ ಮೇಡಮ್, ಎನ್ ಸಿ ಆರ್ ಹಾಕ್ಕೊತೀನಿ, ನೀವು ಕೋರ್ಟ್ಗೆ ಹೋಗಿ. ನಾಸೀರ್, ಹೋಗಿ ಅವ್ರ ಹತ್ರ ಕಂಪ್ಲೇಂಟ್ ಬರ್ಸ್ಕೊಂಡು ಎನ್ ಸಿ ಆರ್ ಹಾಕೋಗಿ. ಅಲ್ಲ ನೋಡಿ, ಆಲೋಚನೆ ಮಾಡಿ, ಸುಮ್ಮನೆ ಕೋರ್ಟು ಕೇಸು ಅಂತೆಲ್ಲ ಯಾಕೆ ಹೋಗ್ಬೇಕು? ಹಾಂ ನೋಡಿ, ನೀವೇ ಕ್ಲಿಯರ್ ಮಾಡ್ಕೊಡ್ತೀರೇನೋ. ಒಟ್ನಲ್ಲಿ ನನ್ನ ಮಗು ನನಗೆ ಬೇಕಷ್ಟೇ. ಇಲ್ಲ ಮೇಡಮ್, ನನ್ನ ಕೈಲಾಗಲ್ಲ, ನೀವು ಕೋರ್ಟಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ. ಆಮೇಲೆ ಆ ಮಗು ನಾನು ನೋಡಿದಾಗಿಂದ ಆ ಮಗು ನಮ್ಮ ಅಕ್ಕ ಹತ್ರನೇ ಇದೆ, ಅಂದರೆ ಸಂಗೀತ ಅವ್ರ ಹತ್ರನೇ ಇದೆ. ಅದು ನಿಮ್ಮ ಮಗು ಹೆಂಗಾಗ್ಬಿಡುತ್ತೆ? ಯಾಕೆ ಇಲ್ದಿದ್ದೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ನೀವು? ಅದನ್ನೇ ನಾನು ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ. ಅದೇನಾಯಿತು, ಮಗು ಅವ್ರ ಹತ್ರ ಯಾಕೆ ಹೋಯ್ತು ಅಂತ ಹೇಳ್ತೀನಿ, ನೀವು ಕ್ಲಿಯರ್ ಮಾಡ್ಕೊಡ್ತೀರಾ ಅಂತ. ಇಲ್ಲ ಮೇಡಮ್, ಆಗಲ್ಲ, sorry. Okay, no problem, thank you. Hello, ಹೇಳಮ್ಮ. ನಿನ್ನೆ ಎಲ್ಲ ಫೋನ್ ಸ್ವಿಚ್ ಆಫ್ ಬರ್ತಾಯಿತ್ತಲ್ಲೇ, ಯಾಕೆ? ಹಾಂ, ಯಾಕೋ ಸುಮ್ಮನೆ ಅಮ್ಮ. ಹೇಳಮ್ಮ, ಯಾವಾಗ ಬರ್ತೀರಾ ಊರಿಗೆ? ನಿನ್ನೆನೆ ಬರೋಣ ಅಂತ ಅಂದ್ಬಿಟ್ಟು ನಿಂಗೆ ಫೋನ್ ಮಾಡೋಣ, ಹಾಗೆ ಸ್ಟೇಷನಿಂದ ಮನೆಗೆ ಹೋಗು ಕರ್ಕೊಂಡು ಹೋಗು ಅಂತಂತಂದ್ರೆ ಎಲ್ಲಿ? ನಿನ್ನ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ಯಲ್ಲ. ಇಲ್ಲ ಕಣಮ್ಮ, ನನ್ನ ಫೋನು ಸ್ವಿಚ್ ಆಫ್ ಆಗಿದ್ದು ನಾನು ನೋಡಲಿಲ್ಲ. ಸರಿ, ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗಿ ಹಿಂಗೆ ಬಾ, ನಾನು ಬರ್ತೀನಿ. ಅಮ್ಮ, ಬಬ್ಲೂನ್ ಕರ್ಕೊಂಬರ್ತೀರಾ? ಇಲ್ಲಮ್ಮ, ಅವ್ನು ಬರಲ್ಲ ಅಂತವನೆ, ಅವ್ನು ಬರಲ್ಲಂತೆ. ಇನ್ನೊಂದು ಎರಡು ದಿವಸ ನೋಡೋಣ, ಆಮೇಲೆ ಕರ್ಕೊಂಡು ಹೋಗೋಣ. ಅಮ್ಮ, ಇಲ್ಲಿ ಪ್ರಮೀಳಾ ಅವ್ರು ಬಂದವ್ರೆ ಸಂಗೀತಕ್ಕನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ. ಏನಂತ ಕಂಪ್ಲೇಂಟ್ ಕೊಡ್ತಾಳಂತೆ? ಮಗು ಈಸ್ಕೊಡಿ ಅಂತ ಹೇಳ್ತಾ ಇದ್ದಾಳಮ್ಮ. ಅದಕ್ಕೆ ನಾನು ಇಟ್ಕೊಂಡು ಆಗಲ್ಲ ಅಂತ ಹೇಳಿದೆ. ಅವರೇನೋ ಕೋರ್ಟ್ ಮುಖಾಂತರನೇ ತೊಗೊತೀನಿ ಅಂತ ಹೇಳಿದ್ರಮ್ಮ. ಏನಮ್ಮ ಮಾಡೋದು, ಇನ್ನು ಕೋರ್ಟು ಕೇಸು ಅಂತ ಅಲಿಬೇಕು. ಏನು ಮಾಡೋಕ್ಕಾಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ ಬಿಡು. ಯಾಕೆ ಭಯ ಪಡ್ತೀಯ? ಬಬ್ಲು ಯಾವತ್ತಿದ್ರು ನಮ್ಮ ಮಗುನೇ, ಅವಳು ಹೇಳಿದ್ರೆ ಹೇಳಿ. ಹ್ಞೂ ಸರಿನಮ್ಮ, ನಾನು ಸಾಯಂಕಾಲ ಬರ್ತೀನಿ. ಹ್ಞೂ ಸರಿ ಆಯ್ತಮ್ಮ. ಸರಿನಮ್ಮ, ನಾನು ಹೊರಡ್ತೀನಿ. ಹಾಂ ಸರಿ ಮೇಡಮ್, ಆಯಿತು.
ದುಡ್ಡತ್ತ ಅದು ಅದು ಬಾಳ ಅಂತ. ನೀನು ಇವಾಗ ಊರಿಗೆ ಹೋಗಲ್ಲ, ರಜಾ ಅಲ್ಲ, ಊರಿಗೆ ಹೋಗಲ್ಲ? ಹೋಗ್ಬೇಕು, ನೀನ್ ಹೋಗಲ್ಲ ಊರ್ಕ? ಹ್ಮ್, ಹೋಗಲ್ಲ ನಾನು. ನಾನು ಸುನೀತಮ್ಮ ಜೊತೆನೆ ಇರ್ತೀನಿ, ನಾನು ಹೋಗಲ್ಲ. ಏ ಬಬ್ಲು, ಇವಾಗ ರಜೆಗೆಲ್ಲ ಹೋಗ ಊರ್ಕ ನೀನು.
ಹ್ಞೂ, ಹೋಗಲ್ಲ. ಅಕ್ಕ ಬಾಳ ಹಾಕ್ತೀನಿ, ಇಕ್ಕೋ ಇಕ್ಕೋ. ಹಾಕು ಹಾಕು. ಅಕ್ಕ ದುಂಡನ್ನು ಮುಂಜಾನೆ ಎಲ್ಲೋ ಹೋಗೋರೆ. ಅವರ ಊರ್ಗ್ ಹೋಗೋರೆ, ಇನ್ನ ಜೂನ್ವರೆಗೂ ಬರಲ್ಲ. ಅದಾ? ಅಯ್ಯೋ, ನೀನು ಹುಡುಗ ಓದ್ತಾ, ನಾನು ಆಟ ಆಡೋದು ಯಾರ ಜೊತೆ ಅಕ್ಕ? ನಿಮ್ಮ ಮನೇಲಿ ಅವನಲ್ಲ, ಅವನ ಜೊತೆಗೆ ಆಡ್ಕೋ. ಇಲ್ಲಾಂದ್ರೆ ಊರ್ಗ್ ಹೋಗು, ಅಲ್ಲಿ ಜಾನಿ ಎಲ್ಲ ಇರ್ತಾಳೆ, ಅವ್ರ ಜೊತೆಗೆ ಆಡ್ಕೊಂಡಿರ್ಬೋದಾ? ಹ್ಞೂ, ಅದಲ್ಲ ಹುಡುಗ ಹೋಯಕ್ ನಾನು ಚಂಡಿತಮ್ಮನ ಬಿಟ್ಟು ತಗೊಳ್ಳ. ನಾನು ಚಂಡಿತಮ್ಮ ಬಂದೇ ಹೋಗ್ತೀನಿ. ಇವಾಗ ನಾವು ಊರ್ಕೋತಾ ಇದ್ರೆ ನಮ್ಮ ಅಮ್ಮನ್ ಬರಲ್ಲ, ಇಲ್ಲೇ ಇರ್ತಾಳೆ, ನಾವ್ ಒಬ್ಬರೇ ಹೋಗೋದು. ಅದಕ್ಕೆ ನೀನು ಹೋಗು ಊರ್ಕ. ಅದಾ ನಿಂಗೆ ಭಯ ಆಗಲ್ಲ ಅಕ್ಕ? ನಿಮ್ಮ ಅಮ್ಮನ ಬಿಟ್ಟು ಊರ್ಕೋದ್ರೆ? ಏನು ಭಯ ಆಗಲ್ಲ, ತಿರ್ಗಾ ಬರ್ತಿರಲ್ಲ ನಾವು. ಏನು ಭಯ ಆಗಲ್ಲ, ಹೋಗು ನೀನು ಊರ್ಕ. ನಾವ್ ಒಬ್ಬರೇ ಹೋಗೋದು, ನಮ್ಮ ಅಮ್ಮನ ಇಲ್ಲೇ ಇರ್ತಾಳೆ.
ಏಯ್ ಬಬ್ಲು, ಏನೋ ಮಾಡ್ತಾ ಇದೆಯಾ ಇಲ್ಲಿ?
ನಾವು ರಾಜನ ಅಕ್ಕನಿಗೆ ಕಾಣಿಸ್ತಾ ಇಲ್ಲ ನಿಂತ, ನಾವಿಬ್ರು ಬಾಲಾಟ ಆಡ್ತಾ ಇರೋದ.
ಏಯ್ ಮುಚ್ಚು ಬಾಯ್, ನಿನ್ನ ಯಾರು ಕೇಳಿದ್ರು? ಹಾಂ?
ಮತ್ತೆ ಏನ್ ಮಾಡ್ತಾ ಇದ್ಯಾ ಅಂತ ಕೇಳ್ತೀಯಾ? ಅದಕ್ಕೆ ಬಾಲಾಟ ಆಡ್ತಾ ಇದ್ದೀರ ಅಂತ ಹೇಳಿದೆ. ನಿಂಗೇನ್ ಕಣ್ಣಿಗೆ ಕಾಣಿಸಲ್ಲ? ನಾವು ಯಾಕಲ್ಲ ಬಬ್ಲು ಹೊಡೆದಿದ್ದು? ಹಾ, ಯಾಕೆ ಹೊಡೆದಿದ್ ನೀನು? ಪಾಪ ಅವನು ಏನ್ ಮಾಡಿದ್ನು ಬಬ್ಲು? ಅವ್ನ್ ಪಾಡ್ಕ್ ಅವ್ನು ಆಟ ಆಡ್ತಾನಲ್ಲ, ನೀನು ಬಂದ್ಬಿಟ್ಟು ಒಯ್ತಾ ಇದೀಯ ಬಬ್ಲುನ? ಇರು, ಸಂಗೀತಮ್ಮನ್ ಕೇಳ್ತೀನಿ ಇರು. ನಿನ್ ಕೈತೆ ಪೂಜೆ ಮಾಡ್ತಾಳೆ, ನಿನ್ ಪೂಜೆ ಹೇಳ್ತೀನಿ ಇರು ನಾನು ಹೋಗಿ.
ಏಯ್ ಅವ್ನು ಮುಟ್ಟಿದ್ನಷ್ಟೇ ಅವ್ನು ಹಂಗೆ ಬಿದ್ದೋದ್ನು, ನಾನೇ ಕೊಡಿಲಿ? ಹಾಂ, ಸುಳ್ಳು ಹೇಳ್ತೀಯಾ? ಮಕ್ಕಳೆಲ್ಲ ಸುಳ್ಳು ಹೇಳ್ಕೊಡ್ದು.
ನಾನೇ ಸುಳ್ಳು ಹೇಳಿಲ್ಲ, ನೀನೇ ಹೊಡೆದಿದ್ದು ಬಬ್ಲುನ. ನಾನೇ ನೋಡಿಲ್ಲ, ನಂಗೇನ್ ಕಣ್ಣಿಗ್ಲಿಲ್ಲ. ಇರು, ಸಂಗೀತಮ್ಮನ್ ಕೇಳ್ತೀನಿ ಇರು. ನೋಡು, ಅವ್ನು ಹೇಳ್ತಾ ಇರೋದ್ ನೋಡು ಪಾಪ. ಯಾಕೆ ಒಯ್ದಿದ್ ನೀನು? ಆಹಾ, ನಿನ್ ಬಲ ಅದನ್ ನೋಡ್ದ. ಬಬ್ಲು, ಎದ್ದೇಳಪ್ಪ, ಎದ್ದೇಳು, ಅಳ್ಬೇಡ, ಎದ್ದೇಳು, ಎದ್ದೇಳು.
ಬಬ್ಲು ಎದ್ದೇಳಮ್ಮ, ಮುಟ್ಟಕ್ಕೆ ಹೋದ್ನೆ ನೀನು ಹಂಗೆ ಕೆಳಗೆ ಬಿದ್ದೋಗ್ಬಿಟ್ಟಲ್ಲ. ಹಾಂ, ಏನು ಅಷ್ಟು ಶಕ್ತಿ ಇಲ್ಲ ನಿಂಕ? ನಾನು ಮುಟ್ಟಿದ ತಕ್ಷಣ ಬಿದ್ದೋಗ್ಬಿಟ್ಟೆ.
ಓ, ನೀನ್ ಮುಟ್ಟಿದ ತಕ್ಷಣ ಏನ್ ಬಿದ್ದೋಗಿಲ್ಲ ಅವನು. ನೀನ್ ಒಯ್ದಿದ್ದು ನಾನೇ ನೋಡಿದ್ದೀನಿ, ನೀನ್ ಒಯ್ದಿದ್ನ. ಆ, ಎಂತವನ ನೀನ್ ರಾಜಣ್ಣ, ಬಲ ಅದನ್ ನೀನು.
ಏಯ್ ಬಿಡ್ತೀನಿ ನೋಡ್ಕ ಈ ಕಡೆಯಿಂದ. ಯಾಕೆ ಸುಳ್ಳು ಹೇಳ್ತಾ ಇರೋದು ನಾನು ಒಯ್ದ್ನಿ ಅಂತ? ನಾನೇ ಕೊಯ್ಲಿ ಅವನ್ನ? ಹಾಂ, ಬೀಳ್ತಾವ ಏಟಗ್ ನಿಂಕ ಸುಳ್ಳು ಸುಳ್ಳು ಹೇಳಿದ್ರೆ.
ನಾವು ಸಾಕು, ಬಾಯಿ ಮುಚ್ಚೋಣ ಸಾಕು. ನೀನ್ ಒಯ್ದಿದ್ ನಾನ್ ನೋಡಿಲ್ಲ ಮಗುನ. ಪಾಪ ಅವನು ಎಷ್ಟು ಒಳ್ಳೆಯವನ್ ಗೊತ್ತಾ? ಅವನ್ಯಾಕಣ್ಣ ಒಯ್ಯೋದ್ ನೀನು? ಹಾ?
ಹೈ ಹೋಗ ಮನೆಕ, ಹೋಗ ಮನೆಕ, ಹೋಗ್ರಿ. ಏನು ಬಿಸಿಲಾಗಿಲ್ಲ ಆಡೋದು, ಹೋಗಿ ಮನೆಗೆ ಆಡೋಗ್ರಿ. ತಿರುಗಿ ತಪ್ಸ್ಕೊಂಬಿಡೋದು, ತಿರುಗಿ ನಮ್ಮ ಪ್ರಾಣ ತಿನ್ನೋದು. ನಡಿಯ ಇಲ್ಲಿಂದ, ನಡಿಯೋ. ಹೈ ಡಿಂಪಿ, ಹೋಗಿ ಮನ್ಕೋಗೋ.
ಅಳ್ಬೇಡ ಸುಮ್ಮನೆ ಇರು ಬಬ್ಲು, ಅಳ್ಬೇಡ ಸುಮ್ಮನೆ ಇರು. ನಮ್ ಸಂಗೀತಮ್ಮನ್ ಕೇಳೋಣ, ಅವ್ರು ರಾಜಪ್ಪ ನೋಡಿದ್ನು ಅಂತ.
ಅಳ್ಬೇಡ, ಸುಮ್ಮನೆ ಇರು, ಅಳ್ಕೂತು. ನಾನು ಅದಕ್ಕೆ ಹೇಳಿದ್ದು, ಇವಾಗ ರಜೆಲ್ಲ ಊರ್ಗ್ ಹೋಗ ಅಂದ್ರೆ ನೀನು ಹೋಗಲ್ಲ ಅಂತೀಯಾ? ಹಾ?
ಏಯ್ ಮುಚ್ಚ ಬಾಯೆ, ಮುಚ್ಚ ಬಾಯೆ, ಇನ್ನೆಷ್ಟು ಹೊಡೆದ್ಬಿಟ್ರು ಅನ್ಕೊಬೇಕು ನಿನ್ನನ್ನು. ಓಹೋ, ಸುಮ್ಮನೆ ಏನೋ ಕೈ ತಗ್ಲಿದ್ದಕ್ಕ ಎಷ್ಟು ಅಳ್ತಾವ್ ನೋಡು. ಮುಚ್ಚ ಬಾಯೆ, ಮುಚ್ಚ ಬಾಯೆ, ನಡಿ ಮನೆಕ.
ನೀನೇನು ಸುಮ್ಮನೆ ಕೈ ತೋರಿಸಿದ್ದಲ್ಲ, ಹೊಡೆದಿದ್ದು ನಾನು ನೋಡಿದ್ನಿ. ಯಾಕೆ ಹೊಡೆದಿದ್ ಬಬ್ಲುನ? ಯಾವಾಗಲೂ ಬೈತಾ ಇರ್ತೀಯ, ಇವತ್ತೇನೋ ಹೊಡೆದಿದ್ಯಾ? ನಾನು ಸಂಗೀತಮ್ಮನ್ ಕೈ ಹೇಳೋದ್ ಬೇಡ ಬಿಡು, ಏನೋ ಬೈತಾವನಂತ ನಾನು ಅನ್ಕೊಂಡ್ರೆ ಇವತ್ತು ಹೊಡೆದಿದ್ಯಾ ನೀನು. ಇರು, ನಾನು ಸಂಗೀತಮ್ಮನ್ ಇವತ್ತು ಹೇಳ್ತೀನಿ.
ಏಯ್ ನಮ್ಮ ಮಗು ನಮ್ಮ ಇಷ್ಟ, ನಾವೇನ ಮಾಡ್ಕೊಂತೀವಿ, ನಡಿಯ ನೀನು ಇಲ್ಲಿಂದ ನಡಿ.
ಓ ರಾಜಪ್ಪ, ಬಾಯಿ ಮುಚ್ಚಪ್ಪ, ಸಾಕು, ಮಾತಾಡ್ಬೇಡ ನೀನು.
ಏಯ್ ಬಾರೋ ಮನೆಗೆ ಹೋಗೋಣ ಬಾರೋ.
ಓ ರಾಜಪ್ಪ, ನಿಂಗೇನ ದೆವ್ವ ಗಿವ್ವ ಹಿಡ್ಕೊಂಡೈತೆ ಹೆಂಗೆ? ಯಾಕ ಮಗು ಕಂದೆ ಬರ್ತಾ ಇದ್ಯಾ? ಹಾ, ನಾನು ಕರ್ಕೊಂಬಂದ್ ಬಿಡ್ತೀನಿ ಹೋಗು. ನಿಂಗೇನು ಇವಾಗ ಬಾಧೆ?
ಏಯ್ ಜಾಸ್ತಿ ಮಾತಾಡ್ತಾ ಇದೀಯ, ಹಾಕ್ತೀನಿ ಗೂಬಿಗೆ ಸರಿಯಾಗಿ. ನಿಂಗೆ ಯಾಕೆ ನಮ್ಮ ಮನೆ ಸುದ್ದಿ, ನಿಂಗೆ ಯಾಕಂತ?
ಓ, ನಿನ್ ಜಾಸ್ತಿ ಆಯ್ತು ಇರು. ನನ್ ಗ್ಯಾರಂಟಿ ಸಂಗೀತಮ್ಮನ್ ಕೇಳ್ತೀನಿ ಇರು ನಿನ್ ಮೇಲೆ. ನಿನ್ ಯಾಕೋ ಜಾಸ್ತಿ ಆಯ್ತು.
ಏಯ್ ಬಬ್ಲು ನಡಿಯೋ, ನಡಿ ಮನೆಕ ಬಾರೋ.
ಈ ರಾಜಪ್ಪನೇನ ಯಾವಾಗ್ಲೂ ಬಬ್ಲನ್ ಬೈತಾ ಇದ್ನ. ಏನೋ ಸುಮ್ಮನೆ ಬೈತಾ ಬಿಡು, ಮಗು ಮೇಲೆ ಪ್ರೀತಿ ಅಂತ ನಾನು ಅನ್ಕೊಂಡ್ರೆ ಇವಾಗ ಹೊಡಿತಾವನ ಮಗುನ. ಹಾ, ಎಂತವನು?
ನಡಿಯೋ ನಡಿಯೋ ಮನೆಕ ನಡಿಯೋ, ಹಾಕ್ತೀನಿ ನೋಡಿ ಸರಿಯಾಗಿ ಗೂಬಿಗೆ ನಿಂಕ. ನಡಿಯೋ ಮನೆಕ. ಇವನ್ನೆಲ್ಲೆಲ್ಲ ಹೋಗೋದು, ಇವ್ನು ಹುಡ್ಕೊಂಬರಕ್ಕೆ ನಾವು ಕೆಲಸ ಕಾರ್ಯ ಬಿಟ್ಟು ಬರೋದು, ಮಾಡೋಕ್ಕೇನು ಕೆಲಸ ಇಲ್ಲ, ನಡಿಯ. ಮುಚ್ಚ ಬಾಯಿ, ಮುಚ್ಚ.
ಲೇ ರಾಜ, ನೋಡ ನಿನ್ ಕೈತ ಗಾಚಾರ. ಇನ್ನೊಂದ್ಸರಿ ಏನ ಬಬ್ಲು ಹೊಡ್ದಿದಿ ಅಂದ್ರೆ.
ಏಯ್ ಬೀಳ್ಬೇಕಾ ನಿಂಗೆ ಏಟ್ಗ್ಲ ಬೀಳ್ಬೇಕೇನೆ, ಹೋಗಿ ಮನ್ಕೋಗೋ.
ಬಬ್ಲು ಚಿನ್ನಿ, ಅಳ್ಬೇಡ, ಸುಮ್ನೆ ಇರಮ್ಮ. ಅವ್ನ್ಗ್ ಒಳ್ಳೆ ಸಾವಂತೂ ಬರಲ್ಲ. ಕೈ ಕಾಲ ಉಳುದು ಬಿದ್ದೆ ಅವ್ನ್ ಸತ್ತೋಗೋದು. ಅಳ್ಬೇಡ, ಸುಮ್ನೆ ಇರು.
ಏಯ್ ಜಾಸ್ತಿ ದೊಡ್ಡ ದೊಡ್ಡ ಮಾತಿಗೆ ಮಾತಾಡ್ತಾ ಇದೀಯ, ಬೀಳ್ತಾವೆ ಏಟ್ಗ್ಲಿಂಕ. ಈ ಕಡೆಯಿಂದ ಹೋಗಿ ಮನೆಕ.